ರಾಜ್ಯ ಕಾಂಗ್ರೆಸ್ ಸರ್ಕಾರದ 2 ವರ್ಷದ ಆಡಳಿತದ ರಸ್ತೆ ಗುಂಡಿ ಮುಚ್ಚಲು ಕೂಡ ಅನುದಾನ ನೀಡಿಲ್ಲ. ನಿಮ್ಮ ಸಾಧನಾ ಸಮಾವೇಶದಲ್ಲಿ ಯಾವ ಯಾವ ಶಾಸಕರಿಗೆ ಎಷ್ಟೆಷ್ಟು ಅನುದಾನ ನೀಡಿದ್ದೀರಿ ಎಂದು ಶ್ವೇತಪತ್ರ ಬಿಡುಗಡೆ ಮಾಡಿ. ಇಡೀ ದೇಶದಲ್ಲಿ ಶೂನ್ಯವಾದ ಸರ್ಕಾರ ಅಂದರೆ ಅದು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎಂದು ಶಾಸಕ ಮಹೇಶ ಟೆಂಗಿನಕಾಯಿ ವಾಗ್ದಾಳಿ ನಡೆಸಿದರು.
ಆ ಮಳೆಯಲ್ಲಿ ಇವತ್ತು ಬೆಂಗಳೂರು ಯಾವ ಪರಿಸ್ಥಿತಿಗೆ ತಂದಿಡಾಕತ್ತೀರಿ? ರಾಜ್ಯದಲ್ಲಿ ನಮ್ಮ ಹುಬ್ಳಿ ಧಾರವಾಡ ಇಟ್ಕೊಂಡು ನನ್ನ ಕ್ಷೇತ್ರ ಆಗಲಿ, ಅರವಿಂದ್ ಬೆಲ್ಲದವ್ರ ಕ್ಷೇತ್ರ ಆಗಲಿ, ಅಭಯರ್ ಕ್ಷೇತ್ರದಲ್ಲಿ ಗುಂಡಿ ಮುಚ್ಚಾಕ ಸತ್ಯಕ್ಕೆ ರೊಕ್ಕ ಕೊಡ್ಲಾರ್ದಂಥ ಪರಿಸ್ಥಿತಿ ಐತಿ ಇವತ್ತು. ಒಂದು ಶ್ವೇತಪತ್ರ ಮಾಡಿರಿ, ಯಾವ ಯಾವ ಶಾಸಕರಿಗೆ ಯಾವ ಕ್ಷೇತ್ರಕ್ಕೆ ಎಷ್ಟು ಹಣಗಳು ಬಿಡುಗಡೆ ಮಾಡಿ ಅನ್ನುವಂಥದ್ದನ್ನು ನಾಳೆ ನಡೀತಕ್ಕಂಥ ನಿಮ್ಮ ಸಮಾಜದಲ್ಲಿ ಬಿಡುಗಡೆ ಮಾಡಿರಿ. ಹಿಂದಿನ ಸರ್ಕಾರ ಯಾವ ರೀತಿಯಾಗಿ ಹಣಕಾಸಿನ ವ್ಯವಸ್ಥೆಯನ್ನು ಒದಗಿಸಿತ್ತು, ಅಭಿವೃದ್ಧಿ ಕೆಲಸಕ್ಕೆ ಒದಗಿಸುವಂಥ ಪ್ರಯತ್ನ ಮಾಡಿತ್ತು. ಇವತ್ತು ನೀವೇನು ಮಾಡಕತ್ತೀರಿ? ಇವತ್ತು ಮಾತು ಕೇಳಿದ್ರೆ ಪಂಚ ಗ್ಯಾರಂಟಿ, ಪಂಚ ಗ್ಯಾರಂಟಿ ಬಿಟ್ಟರೆ ಇನ್ನೊಂದು ಮಾತಿಲ್ಲ ತಕ್ಕಂಥ ಅನ್ನೋಂಥದ್ದನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಗರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದೇಶದಲ್ಲಿ ಬಡವರು ಹಾಗೂ ಮಧ್ಯಮ ವರ್ಗ ಸೇರಿದಂತೆ ಪ್ರತಿಯೊಬ್ಬರಿಗೂ ಅತ್ಯಂತ ಕಡಿಮೆ ದರದಲ್ಲಿ ಔಷಧಿಗಳು ನೀಡುವ ಉದ್ದೇಶದಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಜನೌಷಧಿ ಕೇಂದ್ರಗಳನ್ನು ತೆರೆಯುವ ಮೂಲಕ ಸಹಕಾರಿಯಾಗಿತ್ತು. ಇಂದು ರಾಜ್ಯ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ 220 ಜನೌಷಧಿಗಳನ್ನು ಮುಚ್ಚಲು ಆದೇಶ ಹೊರಡಿಸಿದೆ. ಇದರಿಂದ ಸರ್ಕಾರ ಮೆಡಿಕಲ್ ಲಾಭಿಗೆ ಮಣಿದಂತೆ ಕಾಣುತ್ತಿದೆ. ಇದೊಂದು ಬಡ ವಿರೋಧಿ ಸರ್ಕಾರ ಎಂದು ಆರೋಪಿಸಿದೆ.
ಇಡೀ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಬಂದ ಮೇಲೆ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಮುತುವರ್ಜಿಯನ್ನು ವಹಿಸಿ ಬಡವರಿಗೆ ಆಗಲಿ, ಮಧ್ಯಮ ವರ್ಗದವರಿಗಾಗಲಿ, ಶ್ರೀಮಂತರಿಗಾಗಲಿ ಎಲ್ಲರಿಗೂ ಕೂಡ ಕಮ್ಮಿ ರೇಟ್ನಲ್ಲಿ ಔಷಧಿ ಸಿಗಬೇಕನ್ನುವಂಥದ್ದು ಒಂದು ಪ್ರಯೋಜನ ಮಾಡಿ ಇವತ್ತು ಜನೌಷಧಿ ಕೇಂದ್ರವನ್ನು ತೆಗೆಯುವಂಥ ಕೆಲಸವನ್ನಾಯಿತು. ಇಡೀ ದೇಶದಲ್ಲಾಯಿತು, ಇಡೀ ಕರ್ನಾಟಕದಲ್ಲಿ ಕೂಡ ಸುಮಾರು 1412 ಜನೌಷಧಿ ಕೇಂದ್ರಗಳಿದ್ದಾವೆ. ಆದರೆ ಮೊನ್ನೆ ದಿವಸ 14/5/25ಕ್ಕೆ ರಾಜ್ಯ ಸರ್ಕಾರ ಆದೇಶ ಮಾಡುತ್ತೆ, ಯಾವ ಗೌರ್ಮೆಂಟ್ ಹಾಸ್ಪಿಟ್ಲ್ನಲ್ಲಿ ಇರ್ತಕ್ಕಂಥ ಸುಮಾರು 220 ಜನರಿಕ್ ಮೆಡಿಸಿನ್ಸ್ ಏನೋ ಮಳಿಗೆ ಇದ್ವು, ಅವನು ಕ್ಲೋಸ್ ಮಾಡ್ಬೇಕಂತಂದೇಳಿ. ಯಾವ ಕಾರಣಕ್ಕಾಗಿ, ಯಾವ ಲಾಬಿಗೆ ಹೊಂಟೈತಿ ಇವತ್ತು ಹಂಗಂದ್ರೆ ಸರ್ಕಾರ? ಮೆಡಿಸಿನ್ ಲಾಬಿಗೆ ಮತ್ತೊಮ್ಮೆ ಈಲ್ಡ್ ಆಗುವಂಥ ಪರಿಸ್ಥಿತಿ ಬಂತ ಇವತ್ತು ಇದಕ್ಕೆ. ಇದೇನ ಹಂಗಂದ್ರೆ ನಿಮ್ದು 2 ವರ್ಷದ ಸಾಧನೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಜನರಿಕ್ ಔಷಧಿಗಳನ್ನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸುಮಾರು 220 ಕಡೆ ಇವತ್ತು ಜನರಿಕ್ ಔಷಧಿಗಳ ಹಾಸ್ಪಿಟಲ್ಗಳನ್ನು ಬಂದ್ ಮಾಡಬೇಕಂತಕ್ಕಂಥದ್ದನ್ನು 14/5/25ನೇ ತಾರೀಕಿಗೆ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಹೀಗಾಗಿ ಇದನ್ನು ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೀವಿ.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು, ವಾಲ್ಮೀಕಿ ಹಗರಣ, ಮುಸ್ಲಿಂ ತುಷ್ಟೀಕರಣ ಮಾಡುವುದು ಕಾಂಗ್ರೆಸ್ ಸರ್ಕಾರದ 2 ವರ್ಷದ ಸಾಧನೆಯಾಗಿದೆ. ಯಾವ ಪುರುಷಾರ್ಥಕ್ಕೆ ಸಾಧನಾ ಸಮಾವೇಶ ಮಾಡುತ್ತಿದ್ದೀರಿ ಎಂದು ಟೀಕಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಅರವಿಂದ್ ಬೆಲ್ಲದ, ನಿಂಗಪ್ಪ ಸುತಗಟ್ಟಿ, ಬಸವರಾಜ ಕುಂದಗೋಳಮಠ, ಈರಣ್ಣ ಜಡಿ, ಮಾಲ್ತೇಶ ಶಾಗೋಟಿ ಮುಂತಾದವರು ಇದ್ದರು. 9 live news, Hubballi.